ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಕೊನೆಗೂ ಇಲ್ಲಿ ದತ್ತನ ಕಥೆಯನ್ನು ಮುಗಿಸೋದಕ್ಕೆ ಶರು ಸ್ಕೆಚ್ ಆಗ್ತದಾಳ. ಹಾಗಾದರೆ ತನ್ನ ಗಂಡನನ್ನು ಕಾಪಾಡ್ಕೊಳ್ಳೋದಕ್ಕೆ ಇಲ್ಲಿ ಶರುನೇ ಟ್ರ್ಯಾಪ್ಗೆ ಬೀಳಿಸ್ತದಾಳ, ಟ್ರ್ಯಾಪ್ ಮಾಡೋಕೆ ಸಿದ್ಧವಾಗಿದ್ದಾಳ ದೃಷ್ಟಿ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತ ದೃಷ್ಟಿಯ ಬಣ್ಣವನ್ನು ನೋಡಿದ ನಿಜ ಶಾಕ್ಗೆ ಒಳಗಾಗುವುದು ಖಂಡಿತ ನಿಜ. ಆದರೆ ಆ ಒಂದು ದೃಷ್ಟಿ ಪಟ್ಟಂತಹ ಪಾಡನ್ನು ದೃಷ್ಟಿ ಹೇಳ್ಕೊಂಡಾಗ ಖಂಡಿತವಾಗ್ಲೂ ಆಕೆಯನ್ನು ಅರ್ಥ ಮಾಡ್ಕೋತಾರೆ ದತ್ತಾಬಾಯ್. ಆಕೆ ಎಷ್ಟು ನೋವನ್ನು ಅನುಭವಿಸಿರ್ಬೋದು, ಆಕೆ ನನಗೋಸ್ಕರ ಬಣ್ಣನ ಬದಲಾಯಿಸ್ಕೊಂಡಿದ್ದಲ್ಲ, ಅವಳು ಬುದ್ಧಿ ತಿಳಿಬೇಕಾದ್ರೇನೆ, ತಿಳಿಯೋಕ್ಕೂ ಮುನ್ನನೇ ಆಕೆ ತನ್ನ ಬಣ್ಣವನ್ನು ಬದಲಾಯಿಸ್ಕೊಂಡ್ಲು. ಆಕೆಯ ತನ್ನ ಬಣ್ಣದಿಂದ ಎಷ್ಟು ಅವಮಾನ ಪಟ್ಟಿದ್ದಾಳೆ, ಎಷ್ಟು ಈ ಸಮಾಜದಿಂದ ತಾತ್ಸಾರಕ್ಕೆ ಒಳಗಾಗಿದ್ದಾಳೆ. ಖಂಡಿತವಾಗ್ಲೂ ಅವಳಿಗೆ ಈ ಸಮಾಜದಿಂದ ತುಂಬಾನೇ ನೋವಾಗಿದೆ. ನಿಜವಾಗ್ಲೂ ಅವಳನ್ನು ನನ್ನನ್ನು ಪ್ರಾಮಾಣಿಕವಾಗಿ ಪ್ರೀತಿ ಮಾಡಿದಾಳೆ ಅನ್ನೋದು ಎಲ್ಲವನ್ನ ಕೂಡ ದತ್ತ ಅರ್ಥ ಮಾಡ್ಕೋತಾರೆ. ಅದೇ ಕಾರಣಕ್ಕೆ ಅಕ್ಕಂದಿರು ಎಲ್ಲರೂ ಕೂಡ ಸೇರ್ಕೊಂಡು ದೃಷ್ಟಿಗೆ ಗಂಟು ಮುಟ್ಟೆ ಸಮೇತ ಗೇಟ್ ಪಾಸ್ ಕೊಡಬೇಕು ಅನ್ಕೊಂಡು ದೃಷ್ಟಿಯ ಪರವಾಗಿ ನಿಂತ್ಕೋತಾನೆ. ದೃಷ್ಟಿ ತನ್ನ ಹೆಂಡತಿ ಅಂತ ಅನ್ಕೋತಾನೆ. ಜೊತೆಗೆ ದೃಷ್ಟಿ ತನ್ನ ಹೆಂಡತಿ ಅಂತ ಒಪ್ಕೊಳ್ಳೋದಷ್ಟೇ ಅಲ್ಲ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ತನ್ನ ಹೆಂಡತಿ ಕಷ್ಟ ಪಡಬಾರ್ದು, ಇಷ್ಟು ದಿನ ಅವಳು ಏನು ಸಂಕಟ ಪಟ್ಲು, ಇನ್ನು ಮುಂದೆ ಅವಳು ಅದಕ್ಕೆ ದುಪ್ಪಟ್ಟು ಖುಷಿಯಾಗಿರ್ಬೇಕು, ಆ ರೀತಿ ನಾನು ನೋಡ್ಕೋತೀನಿ ಅಂತ ಹೇಳ್ತಾರೆ. ಈ ಕಡೆ ಅಬ್ಬಕ್ಕ ತುಂಬ ಫಾಸ್ಟಾಗಿ ಇಬ್ಬರ ಫಸ್ಟ್ ನೈಟನ್ನು ಕೂಡ ಗೊತ್ತು ಮಾಡೇ ಬಿಡ್ತಾರೆ. ಈ ಕಡೆ ಫಸ್ಟ್ ನೈಟ್ನಲ್ಲಿ ನಿಜವಾಗ್ಲೂ ಕೂಡ ದೃಷ್ಟಿಯ ಒಂದು ಸೌಂದರ್ಯಕ್ಕೆ ಮರಳಾಗೇ ಬಿಟ್ರು ದತ್ತಾಬಾಯ್ ಅಂತ ಹೇಳ್ಬೋದು. ಇದೆಲ್ಲದರ ನಡುವೆ ಮನೆಗೆ ಆದಷ್ಟು ಬೇಗ ಮಗು ಬರಬೇಕು ಅಂತ ಹೇಳಿ ಅಬ್ಬಕ್ಕ ಯೋಚನೆ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಶರು ಮಾತ್ರ ನಿಜವಾಗ್ಲೂ ಕೂಡ ತನ್ನ ಪ್ಲಾನ್ ಉಲ್ಟಾ ಹೊಡಿತು ಅಂತ ಹೇಳಿ ಹುಚ್ಚು ಆಗಿದ್ದಾಳೆ. ಇಲ್ಲ, ಇದಕ್ಕೆ ನಾನು ಸುಮ್ಮನಿರ್ಬಾರ್ದು, ಸರಿಯಾಗಿ ಇದಕ್ಕೆ ನಾನು ಟಕ್ಕರ್ ಕೌಂಟರ್ ಕೊಡಲೇಬೇಕು ಅಂತ ಹೇಳಿದೆ. ಅಲ್ಲಿಗೆ ಕಿಶನ್ ಅವರು ಬರ್ತಾರೆ. ಏನಪ್ಪಾ ಇದು, ನನ್ನ ಹೆಂಡತಿ ಸೈಲೆಂಟ್ ಆಗಿಬಿಟ್ಟಿದ್ದಾಳೆ, ಪಾಪ, ಪ್ಲಾನ್ ಮಾಡೋದು ಅದು ಫ್ಲಾಪ್ ಆಗೋದು, ಈ ಬಾರಿ ಕೂಡ ದತ್ತಾ ದೃಷ್ಟಿನ ದೂರ ಮಾಡಿಬಿಡ್ಬೇಕು ಅಂತ ದೊಡ್ಡ ಮಹಾಂತಾಗಿ ಪ್ಲಾನ್ ಮಾಡ್ಕೊಂಡಿದ್ಲು. ಆದ್ರೆ ಏನ್ ಮಾಡುದು, ಪ್ಲಾನ್ ಎಲ್ಲ ಫ್ಲಾಪ್ ಆಗೋಯ್ತು. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀನ್ ಪ್ಲಾನ್ ನಡೆಯೋದಿಲ್ಲ ಶರು. ನಿಜ ಹೇಳ್ಬೇಕು ಅಂದ್ರೆ ಅಬ್ಬಕ್ಕ ತಾಯಿ ಹೇಳು ಹಾಗೆ ನೀನು ಮಾಡ್ಕೊಂಡು ಇರ್ಬೇಕಾಗತ್ತೆ. ಇನ್ನು ಮುಂದೆ ದತ್ತನ ಮಗು ಆಗತ್ತೆ, ಮಗುಗೆ ಡೈಪರ್ ಚೇಂಜ್ ಮಾಡೋದು, ಈ ಅಬ್ಬಕ್ಕ ಏನ್ ಹೇಳ್ತಾರೆ ಎಲ್ಲವನ್ನ ಕೂಡ ಮಾಡ್ಕೊಂಡು ಅವರು ಸೇವೆ ಮಾಡ್ತಾ ಇರು ಅಂತ ಹೇಳಿ ಕಿಶನ್ ಹೇ ಕಿಶೋರ್ ಹೇಳ್ತಾರೆ. ಇದರಿಂದಾಗಿ ನಾನು ಯಾಕೆ ಅದನ್ನೆಲ್ಲ ಮಾಡಬೇಕು, ಸುಮ್ಮನೆ ಇಲ್ಲಿಂದ ಹೋಗ್ತೀಯಾ ಅಂತ ಶರು ಹೇಳಿದಾಗ, ಏನಿದು ನಾನು ಇಷ್ಟೆಲ್ಲ ರೇಗಿಸ್ತಾ ಇದ್ರು ನೀನು ಸೈಲೆಂಟ್ ಆಗಿದ್ಯಾ, ಹಾಗಿದ್ರೆ ಮತ್ತಿನ್ನೇನಾದ್ರೂ ಪ್ಲಾನ್ ಮಾಡ್ತಾ ಇದ್ಯಾ ಅಂತ ಕಿಶೋರ್ ಕೇಳಿದಾಗ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ನನ್ನ ಗಂಡ ಅಂತ ಹೇಳಿ ಶರು ಹೇಳ್ತಾರೆ. ಹಾಗಿದ್ರೆ ಏನು ಏನು ಪ್ಲಾನ್ ಮಾಡ್ತಿದ್ಯಾ ನೀನು ಅಂತ ಹೇಳಿದಾಗ, ನಾನು ಏನು ಪ್ಲಾನ್ ಮಾಡ್ತಿದ್ದೇನ ಅದು ನಿನಗೆ ಅವಶ್ಯಕತೆ ಇಲ್ಲ, ಆದರೆ ಯಾವುದೇ ಕಾರಣಕ್ಕೂ ದತ್ತ ದೃಷ್ಟಿ ಖುಷಿಯಾಗಿರುವುದಕ್ಕೆ ನಾನು ಬಿಡುವುದೂ ಇಲ್ಲ, ಖಂಡಿತವಾಗ್ಲೂ ನೋಡ್ತಾ ಇರು ಏನು ನಡೆಯುತ್ತೆ ಅಂತ ಅಂತ ಶರು ಹೇಳ್ತಾರೆ. ಕಿಶೋರ್ ಅವ್ರಿಗೆ ತುಂಬ ಯೋಚನೆ ಆಗ್ಬಿಡತ್ತೆ. ಆ ಕಡೆ ಸೀಮಾ, ನನ್ನ ತಂಗಿ ಕತೆ ಏನಾಯಿತು, ನನ್ನ ತಂಗಿಗೆ ನನ್ನಿಂದ ಬರೀ ತೊಂದರೆನೇ ಆಯಿತು, ಅಷ್ಟು ದಿನ ನನ್ನ ಸ್ವಾರ್ಥಕ್ಕೋಸ್ಕರ ಸುಳ್ಳು ಹೇಳ್ದೆ, ಆದರೆ ಇವತ್ತು ನಿಜವಾಗ್ಲೂ ನನ್ನ ಜೀವ ಬಗ್ಗೆ ಬಯಕೆ ಸತ್ಯ ಮುಚ್ಚಿಟ್ಕೋಬೇಕಾಗಿದೆ, ಸುಳ್ಳು ಹೇಳಬೇಕಾಗಿದೆ, ಆ ಶರು ನನ್ನ ತಂಗಿ ಬದುಕನ್ನ ಏನು ಮಾಡಿಬಿಡ್ಬಹುದು ಅಂತೆಲ್ಲ ಯೋಚನೆ ಮಾಡ್ತಿದ್ದಾರೆ. ಇತ್ತ ಕಡೆ ದೃಷ್ಟಿ ಬೆಳಿಗ್ಗೆ ಆಗ್ತಿದ್ದಾಗೆ ಅತ್ತೆ ಹತ್ರ ಬಂದದ ಆ ಟ್ಯಾಬ್ಲೆಟ್ಸನ್ನು ಕೊಡೋಕೆ ಬಂದಾಗ ದೃಷ್ಟಿನೇ ನೋಡ್ತಿರ್ತಾರೆ. ಅತ್ತೆ ಏನಿದು ಅತ್ತೆ, ಯಾಕಷ್ಟು ಮಟ್ಟಕ್ಕೆ ನೋಡ್ತಿದ್ರ ಅಂತ ಹೇಳಿದಾಗ, ನಿಜವಾಗ್ಲೂ ನಿನ್ನ ಮುಖದ ಕಡೆ ನೋಡ್ತಾ ಇದ್ರೆ ಆದಷ್ಟು ಬೇಗ ನನ್ನ ಕೈಗೆ ಮೊಮ್ಮಗು ಕೊಡ್ತೀರಾ ಅಂತ ಅನ್ನಿಸ್ತದೆ ಅಂತ ಹೇಳ್ತಾರೆ. ಜೊತೆಗೆ ಏನು ಮಾಡ್ತಿದ್ರ ಅತ್ತೆ ನೀವು ಅಂದಾಗ ಬುಕ್ ಓದ್ತಾ ಇದ್ದೆ ಅಂತ ಹೇಳ್ತಾರೆ. ಏನಿದೆ ಆ ಬುಕ್ಕಲ್ಲಿ ಅಂತ ದೃಷ್ಟಿ ಕೇಳೋದಕ್ಕೆ, ಬದುಕು ಜಟಕಾ ಬಂಡಿ ವಿಧಿ ಅದರ ಸಾಹೇಬ ಅಂತ ಹೇಳಿ ಆ ಒಂದು ಆ ಪದ್ಯವನ್ನ ಓದ್ತಾರೆ. ಇಲ್ಲಿ ಅಬ್ಬಕ್ಕ ಒಂದು ಪದ್ಯವನ್ನ ಓದೋದು ಅಷ್ಟೇ ಅಲ್ಲ, ಆ ಒಂದು ಕಗ್ಗವನ್ನ ಓದಿದ ನಂತರ ಆ ಒಂದು ಕಗ್ಗದಲ್ಲಿ ಇರ್ತಕ್ಕಂಥ ಆ ಒಂದು ಬದುಕಿನ ಸತ್ಯವನ್ನ ಕೂಡ ದೃಷ್ಟಿಗೆ ಹೇಳಿ ಅರ್ಥವನ್ನ ಮಾಡಿಸ್ತಾರೆ. ಈಗ ಈ ಒಂದು ಬದುಕು ಅಂತಕ್ಕಂಥ ಒಂದು ಜಟಕಾ ಬಂಡಿಯಲ್ಲಿ ನಾವು ಆ ಒಂದು ಬಂಡಿಗಳಾಗಿರ್ತೇವೆ, ಜೊತೆಗೆ ಅಲ್ಲಿ ಓಡಿಸ್ತಕ್ಕಂಥದ್ದು ವಿಧಿ ಆಗಿರ್ತಾನೆ. ಜೊತೆಗೆ ವಿಧಿ ಎಲ್ಲ ಕರ್ಕೊಂಡು ಹೋಗ್ತಾನೋ ನಾವಲ್ಲಿ ಹೋಗ್ಬೇಕು. ಆದ್ರೆ ಆ ಒಂದು ಬಂಡಿಯನ್ನ ತೆಗೆದುಕೊಂಡು ಹೋಗ್ತಕ್ಕಂಥ ಕುದುರೆಯ ಮನಸ್ಸು ಹೇಗಿರುತ್ತೋ ಹಾಗೆ ನಮ್ಮ ಬದುಕು ಹೋಗುತ್ತೆ. ಆ ಕುದುರೆ ಮನಸ್ಸು ಒಳ್ಳೆ ರೀತಿ ಇದ್ರೆ ಒಳ್ಳೆ ಒಳ್ಳೆ ದಾರಿಯಲ್ಲಿ ನಾವು ಹೋಗ್ತೀವಿ, ಗುರಿಯನ್ನ ತಲುಪ್ತೀವಿ, ನಮ್ಗೆ ಒಳ್ಳೇದೇ ಸಿಗತ್ತೆ. ಅದೇನ ಆ ಒಂದು ಮನಸ್ಸು, ಕುದುರೆಯ ಮನಸ್ಸು ನಿಜವಾಗ್ಲೂ ಕೂಡ ಕರ್ಕಶವಾಗಿದ್ದಲ್ಲಿ ಖಂಡಿತವಾಗ್ಲೂ ಕೂಡ ಆ ಒಂದು ವಿಧಿ ಇದಾನಲ್ವಾ, ಅವನು ಅದಕ್ಕೆ ಸರಿಯಾದ ಚಾಟಿ ಏಟನ್ನ ಕೊಟ್ಟು ಸರಿಯಾದಂತಹ ಶಿಕ್ಷೆಯನ್ನ ಕೊಡ್ತಾನ. ಇದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಅಂದ್ರೆ ನೀನು ಮತ್ತೆ ನಿನ್ನ ಅಕ್ಕನ ವಿಷಯನೇ ತಗೋಬಹುದು ದೃಷ್ಟಿ. ಯಾಕಂದ್ರೆ ನೀನು ಒಳ್ಳೆ ಮನ್ಸಿಟ್ಕೊಂಡು ಒಳ್ಳೆ ದಾರಿಲಿ ಬಂದೆ, ಅದಕ್ಕೆ ದೇವ್ರು ಇವತ್ತು ಒಳ್ಳೇದ್ ಮಾಡ್ದ. ಆದ್ರೆ ನಿನ್ನ ಅಕ್ಕ ಸೀಮಾ ಬರೀ ಕಪಟನೇ ಮನಸ್ಸು ತುಂಬ ತುಂಬಿಕೊಂಡಿದ್ಲು, ಅದಕ್ಕೆ ಇವತ್ತು ಅವಳು ಅದರ ಪ್ರತಿಫಲವನ್ನ ಅನುಭವಿಸ್ತಿದ್ದಾಳೆ, ಹಾಸ್ಪಿಟಲ್ ಅಲ್ಲಿ ಇದ್ದಾಳೆ. ಯಾಕೆ ನಿನ್ನ ಅಕ್ಕನ ಬೈದೆ ಅಂತ ನೀನು ಬೇಜಾರಾಗ್ತಿದ್ಯಾ ಅಂದಾಗ, ಹಾಗೆ ಇಲ್ಲ ಆದ್ರೆ ಅಕ್ಕ ಇತ್ತೀಚೆಗೆ ತುಂಬಾನೇ ಬದಲಾಗಿದ್ಲು ಅಂತ ದೃಷ್ಟಿ ಹೇಳಿದಾಗ ಖಂಡಿತವಾಗ್ಲೂ ಬದಲಾಗ್ಲೇಬೇಕಾಗತ್ತೆ, ಆದ್ರೆ ಎಷ್ಟೋ ಕಲೆಗಳು ಮಾಸೆ ಹೋಗೋದಿಲ್ಲ ಅಂತ ಹೇಳಿ ಅಚ್ಚಳಿದೆ ಉಳ್ಕೊಂಡ್ಬಿಡ್ತಾವೆ ಅಂತ ಹೇಳ್ತಾರೆ. ತದನಂತರ ಸರಿ ಆಯ್ತು ಬಿಡು ಆ ವಿಷಯನ ಅಂತ ಅಬ್ಬಕ್ಕ ಹೇಳ್ತಾರೆ. ನಂತರ ಇಲ್ಲಿ ದೃಷ್ಟಿ, ನಾನು ಅಕ್ಕನ ಹೋಗಿ ನೋಡ್ಕೊಂಡು ಬರ್ಲಾ, ಅಕ್ಕನ ಪರಿಸ್ಥಿತಿ ಹೇಗಿದೆ ಅಂತ ಅಂದಾಗ, ಸರಿ ದತ್ತ ಇಲ್ಲಿ ದತ್ತ ಜೊತೆ ಹೋಗು ಅಂದಾಗ ಅವರು ಆಲ್ರೆಡಿ ಹೊರಗಡೆ ಹೋದ್ರು ಅಂದಾಗ ಸರಿ ಆಯ್ತು ನಾನು ಕೂಡ ನಿನ್ ಜೊತೆ ಬರ್ತೀನಿ ಅಂತ ಹೇಳ್ತಾರೆ. ಬೇಡ ಅಮ್ಮ ನೀವಿಲ್ಲೇ ಇರಿ, ನಾನೇ ಹೋಗಿ ನೋಡ್ಕೊಂಡು ಬರ್ತೀನಿ ಆಟೋದಲ್ಲಿ ಅಂದಾಗ, ಆಟೋದಲ್ಲಿ ಯಾಕೆ ಹೋಗ್ತೀಯ, ಕಾರಲ್ಲಿ ಹೋಗು, ಆದ್ರೆ ಲಾಸ್ಟ್ ಟೈಮ್ ಏನಾಯ್ತು ಅಂತ ಗೊತ್ತಲ್ವಾ ನಿನ್ನ ಅಕ್ಕನ ಕಾಪಾಡೋಕೆ ಹೋಗಿ ಅಂದಾಗ, ಅಯ್ಯೋ ಅಮ್ಮ ಯಾವಾಗ್ಲೂ ಅದೇ ರೀತಿ ಆಗುತ್ತಾ, ಆಗಿದ್ದೆಲ್ಲ ಒಳ್ಳೇದಕ್ಕೆ ತಾನೇ, ಒಳ್ಳೇದೇ ಆಯ್ತಲ್ವಾ ಅಂತ ದೃಷ್ಟಿ ಹೇಳ್ತಾರೆ. ಸರಿ ಆಯ್ತು ಹುಷಾರಾಗಿ ಹೋಗು, ಹೋದ ತಕ್ಷಣ ನನಗೆ ಕಾಲ್ ಮಾಡು ಅಂತ ಹೇಳ್ತಾರೆ. ಈ ಕಡೆ ದೃಷ್ಟಿ ಹಾಸ್ಪಿಟಲ್ಗೆ ಹೋಗಿದ್ದಾಳೆ. ಹಾಸ್ಪಿಟಲಲ್ಲಿ ಇಲ್ಲಿ ಸೀಮಾನ, ಅಕ್ಕ ಹೇಗಿದ್ಯಾ, ನಿನ್ಗೆ ಯಾರು ಇದನ್ನೆಲ್ಲ ಮಾಡಿದ್ದು ಅಂದಾಗ, ಅದನ್ನಿರ್ಲಿ, ನೀನು ಮನೇಲಿ ಏನಾಯ್ತು ಅಮ್ಮ, ನಿನ್ ಬಣ್ಣದ ವಿಷಯ ಗೊತ್ತಾಯ್ತು ಅಂತ ಹೇಳಿದ್ರು. ಏನಾಯ್ತು ಅಂದಾಗ ಅವ್ರು ನನ್ನನ್ನು ಅರ್ಥ ಮಾಡ್ಕೊಂಡು ಒಪ್ಕೊಂಡ್ರು ಅಕ್ಕ, ಎಲ್ಲರೂ ನನ್ನನ್ನು ತುಂಬಾ ಇಷ್ಟಪಡ್ತಾರೆ ಅಂತ ದೃಷ್ಟಿ ಹೇಳ್ತಾಳೆ. ಇದರಿಂದ ಅಕ್ಕಂಗೂ ಕೂಡ ತುಂಬಾನೇ ಖುಷಿ ಆಗತ್ತೆ. ಹೌದು ಯಾರು ಇದನ್ನೆಲ್ಲ ಮಾಡಿದ್ರು ಅಂದಾಗ ಇಲ್ಲಿ ಶರು ಹೆಸರನ್ನ ಹೇಳೋದು ಅವಳಿಗೆ ತುಂಬಾನೇ ಭಯ ಆಗತ್ತೆ. ಯಾಕಂದ್ರೆ ತನ್ನ ಜೀವ ತೆಗೆದುಬಿಟ್ರೆ ಶರು ಏನ್ ಮಾಡುದು ಅಂತ. Because already ಹೇಳಿದ್ರು ಶರು, ನನ್ನ ರಹಸ್ಯ ಆಚೆ ಬಂದ್ರೆ ನಿನ್ ಜೀವ ಉಳಿಯೋದಿಲ್ಲ ಅಂತ. ಹಾಗಾಗಿ ಇಲ್ಲಿ ಸೀಮಾ ಸತ್ಯವನ್ನ ಮುಚ್ಚಿಡ್ತಿದ್ದಾರೆ. ದೃಷ್ಟಿ ಯಾರು, ದೃಷ್ಟಿಯಲ್ಲಿ ದತ್ತ ಎಲ್ಲಿ ಅಂತ ಕೇಳಿದ್ರು, ನನ್ಗೆ ಗೊತ್ತಿಲ್ಲ ಅಂದೆ, ಹಾಗಾಗಿ ದೃಷ್ಟಿ ಅಕ್ಕ ಅಂತ ಗೊತ್ತಾಗಿದೆ, ಈ ರೀತಿ ಅಟ್ಯಾಕ್ ಮಾಡ್ಬಿಟ್ರು ಅಂತ ಹೇಳಿ ಹೇಳ್ಬಿಡ್ತಾರೆ.
ನಿನ್ಗೆ ಯಾರಾದರೂ ಗೊತ್ತಿದಾರಾ ಅಲ್ಲಿ ಮಾಡಿದವ್ರು ಯಾರು ಅಂತ ದೃಷ್ಟಿ ಕೇಳೋದಕ್ಕೆ ಇಲ್ಲ ಅಂತಾರೆ. ಆದರೆ ನನಗೆ ಗೊತ್ತದೆ ಅಂತ ದೃಷ್ಟಿ ಹೇಳಿದಾಗ ಯಾರ ಮೇಲೆ ಅಂತ ಅಕ್ಕ ಕೇಳಿದಕ್ಕೆ ಬೇಡ, ಸಾಕ್ಷಿ ಇಲ್ಲದೆ ಹೇಳಿದ್ರೆ ತಪ್ಪಾಗ್ಬಿಡುತ್ತೆ ಅಂತ ಅನ್ಕೊಂಡಿದ್ದೆ. ಮನೆಗೆ ಬರ್ತದಾಳೆ ದೃಷ್ಟಿ. ಅತ್ತ ಕಡೆ ಶರು ಕರೀಮ್ಗೆ ಕಾಲ್ ಮಾಡಿದ್ದೆ. ಕರೀಮ್, ನಮ್ಮ ಪ್ಲಾನ್ ಎಲ್ಲ ಉಲ್ಟಾ ಹೊಡಿತು, ನಾವೇನೋ ಅನ್ಕೊಂಡ್ವಿ ಬಟ್ ಇನ್ನೇನೋ ಆಗೋಯ್ತು. ಆ ದೃಷ್ಟಿ ದತ್ತ ತುಂಬ ಹತ್ರ ಆಗಿದ್ದಾರೆ, ಅವ್ರ ಫಸ್ಟ್ ನೈಟ್ ಕೂಡ ಆಗಿದೆ, ಎಲ್ಲ ಪ್ಲಾನ್ ಉಲ್ಟಾ ಹೊಡಿತು. ಖಂಡಿತ ನಾನು ಹೇಳಿದ ಜಾಗದಲ್ಲಿ ನೀನು ಕಾಯ್ಕೊಂಡು ಎಲ್ಲ ಸೆಟ್ ಮಾಡ್ಕೊಂಡಿರು, ಈ ಬಾರಿ ಯಾವುದೇ ಕಾರಣಕ್ಕೂ ದತ್ತ ಉಳಿಬಾರ್ದು ಅಂದಾಗ ದೃಷ್ಟಿ ಇದ್ದಾಳಲ್ವ, ಅವಳು ತುಂಬಾನೇ ಅದೃಷ್ಟವಂತೆ, ಏನೋ ಶಕ್ತಿ ಇದೆ ಅವಳಿಗೆ ಅಂತ ಕರೀಮ್ ಹೇಳ್ತಾರೆ. ಸುಮ್ಮನೆ ನನ್ನ ಶತ್ರುನ ನನ್ನ ಮುಂದೆ ಹೊಗಳು ಬೇಡ, ಇಡು ಕಾಲ್ನ ಅಂತ ಹೇಳ್ತಾರೆ ಶರು. ನನ್ನ ಶತ್ರುನ ನನ್ನ ಮುಂದೆನೆ ಹೊಗಳುತ್ತಿದ್ದಾನೆ, ಯಾವುದೇ ಕಾರಣಕ್ಕೂ ಈ ಬಾರಿ ಅಂತೂ ಮಿಸ್ ಆಗ್ಲೇಬಾರ್ದು ಅಂತ ಶರು ಅನ್ಕೋತಿರ್ತಾರೆ. ದತ್ ಅಲ್ಲಿ ಕರೀಮ್ ಒಂದು ತಾಯ್ತದ ರೀತಿ ದಾರಾನ ಕೊಟ್ಟಿರ್ತಾರೆ, ಅದನ್ನ ಇಟ್ಕೊಂಡಿರ್ತಾರೆ ಶರು. ಇತ್ತ ಕಡೆ ದೃಷ್ಟಿ ಕೂಡ ಆ ಇವತ್ತು ಚಿಕ್ಕಮ್ಮ ಅವ್ರನ್ನ ಕೇಳೇ ಬಿಡ್ಬೇಕು, ಈ ರೀತಿ ಮಾಡಿದ್ ನೀವೇನಾ ಅಂತ ಅನ್ಕೊಂಡು ಬರ್ತಾಳೆ. ಆ ತಾಯ್ತ ನೋಡಿದ್ದೆ ಗೊತ್ತಾಗ್ಬಿಡುತ್ತೆ, ಆ ನನ್ ಕಿಡ್ನಾಪ್ ಮಾಡಿದ ಕರೀಮ್ ಹತ್ರ ಇತ್ತಲ್ವಾ, ಇದು ಇವ್ರ ಹತ್ರ ಇದೆ ಅಂದ್ರೆ ಹಾಗಿದ್ರೆ ಇವ್ರೇನಾ ಕಿಡ್ನಾಪ್ ಮಾಡಿಸಿದ್ದು ಅಂತ. ಹಾಗಾಗಿ ಹೋಗಿದ್ದೆ, ಇದನ್ನೆಲ್ಲ ಮಾಡಿದ್ ನೀವಾ ಅಂದಾಗ ಹೌದು ನಾನೇ ಮಾಡಿದ್ದು, ಏನ್ ಮಾಡ್ಕೋತೀಯ, ಏನ್ ಮಾಡ್ಕೊಳಕ್ ಆಗತ್ತೆ ನಿನ್ನ, ನಿನ್ಗೆ ನಿಜವಾಗ್ಲೂ ನೋಡ್ತಾ ಇರು, ಇನ್ ಮುಂದೆ ಆಟ ಶುರುವಾಗಿದೆ, ಏನ್ ಮಾಡ್ತೀನಿ ಅಂತ ಅಂತ ಹೇಳಿ ಹೋಗ್ತಿದ್ದಾಗ ಈ ಕಡೆ ದೃಷ್ಟಿ ತನ್ನ ಗಂಡನ ಹತ್ರ ಹೋಗಿದ್ದೆ. ನೀವು ನನ್ನನ್ನು ತುಂಬಾ ಪ್ರೀತಿ ಮಾಡ್ತೀರಾ ಅಲ್ವಾ, ನನ್ನ ಮಾತನ್ನ ನಂಬ್ತೀರಾ ಅಲ್ವಾ ಅಂತ ಹೇಳಿ ಭಾಷೆ ತಗೊಂಡಿದ್ದೆ. ಇಲ್ಲಿ ದತ್ತನ ಮುಂದೆ ಶರು ಬಂಡವಾಳವನ್ನ ಬಿಚ್ಚಿಡೋಕೆ ಮುಂದಾಗ್ತಿದ್ದಾಳೆ. ಹಾಗಿದ್ರೆ ಕೊನೆಗೂ ಇಲ್ಲಿ ಶರು ಬಂಡವಾಳವನ್ನ ದತ್ತನ ಮುಂದೆ ಬಿಚ್ಚಿಡ್ತಾಳೆ ದೃಷ್ಟಿ. ಇಲ್ಲಿ ದತ್ತ ಅಕ್ಕನ ಪರ ಬ್ಯಾಟಿಂಗ್ ಮಾಡ್ತಾರ, ಇಲ್ಲಿ ಶರುನ ರೆಡ್ ಹ್ಯಾಂಡ್ ಆಗಿ ಹಿಡಿದು ಲಾಕ್ ಮಾಡ್ತಾರ. ಈತ ಕಡೆ ದತ್ತನ ಮೇಲೆ ನಿಜವಾಗ್ಲೂ ಆಘಾತಕಾರಿಯಾದಂತಹ ದಾಳಿ ಮಾಡೋಕೆ ಇಲ್ಲಿ ಶರು ಮುಂದಾಗಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.